ಬಹುಶಃ ನಾನಿನ್ನ ಒಂದು ವಿಕೃತ ಮನಸ್ಥಿತಿ ಅಂತ ಕೂಡ ಹೇಳಿದೆ. ಆಯ್ತಾ?
ಯಾರಿಗೆ ಮಾಡಿದ್ರು ಅದು?
ನಾನು ಹೇಳಿದೆ, ನಾವು ಯಾವುದೇ ಜಾತಿ, ಧರ್ಮ, ಅವರ ನಂಬಿಕೆಗಳು, ಅವರ ಆಚಾರ ವಿಚಾರಗಳು, ಅದರ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು ಅದನ್ನ ಒಪ್ಪಲ್ಲ ಅಂತ. ಇಮಿಡಿಯೇಟ್ ಆಗಿ ನಮ್ಮ ಗಮನಕ್ಕೆ ಬಂದ ಕೂಡಲೇ ಹೇಳಿದ್ವಿ. ಇದು ಎಲ್ಲೂ ಆಗಿಲ್ಲ, ಎಕ್ಸೆಪ್ಟ್ ಬರೀ ತೀರ್ಥಹಳ್ಳಿ ಮತ್ತು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ, ಆಮೇಲೆ ಬೀದರ್. ಇದೆಲ್ಲೂ ಆ ಥರ ಯಾರು ಮಾಡಿಲ್ಲ. ಅಲ್ಲೂ ಕೂಡ ಬೀದರಲ್ಲೂ ಆ ಹುಡುಗರು ಕೇಳಿದಾಗ ಫಿಸಿಕ್ಸು ಕೆಮಿಸ್ಟ್ರಿಗೆ ಯಾರು ಅಡ್ಡಿಪಡಿಸಿಲ್ಲ. ಎರಡನೇ ದಿವಸ ಬೆಳಗ್ಗೆ ಮಾಡಿದ್ದಾರೆ. ಮತ್ತೆ ಮಧ್ಯಾಹ್ನಕ್ಕೆ ಅವರೆಲ್ಲ ಗಲಾಟೆ ಮಾಡಿದ್ಮೇಲೆ, ಅವ್ರ ಪೇರೆಂಟ್ಸ್ ಎಲ್ಲ ಬಂದು ಗಲಾಟೆ ಮಾಡಿದ್ಮೇಲೆ ಮತ್ತೆ ಬಯಾಲಜಿ ಬರ್ತಿದ್ದಾರೆ ಎಕ್ಸಾಮ್. ಬರೀ ಮ್ಯಾಥಮೆಟಿಕ್ಸು ಒಬ್ಬೇ ಹುಡುಗ. ಇಲ್ಲಿ ತೀರ್ಥಹಳ್ಳಿದು ನನಗೆ ಅದು ಈಗ ವರದಿ ಸ್ಪಷ್ಟವಾಗಿ ಅದು ಈಗ ಬಂದಿದೆ ಅಂತ ಹೇಳ್ತಾರೆ.
ಅದು ಇದು ಜನಿವಾರ ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕಿದ್ದಾರೆ.
ಅದೇ ಒಬ್ರು ಹೇಳೋದು ಅದೇ, ಅವರೇ ತೆಗೆದ್ಬಿಟ್ಟು ತೆಗೆದ್ರು ಅಂತ ಹೇಳ್ತಾರೆ, ಒಬ್ರು ಕಟ್ ಮಾಡಿರ್ತಾರೆ. ಕಟ್ ಮಾಡೋಕ್ಕೆ ಅವ್ರು ಮಾಡಕ್ ಬರಲ್ಲ. ಯೂಶ್ವಲಿ ಈ ಫುಲ್ ತೋಳು ಹಾಕಿದ್ರೆ ಹಾಫ್ ತೋಳು ಮಾಡ್ತಾರೆ, ಅದೆಲ್ಲ ಭಾಳ ಸ್ಪಷ್ಟವಾಗಿದೆ. ಯಾಕಂದ್ರೆ ಎಲ್ಲ ಲಾಸ್ಟ್ ಟೈಮು ಎಲ್ಲ ಕಿವಿಯಲ್ಲೆಲ್ಲ ಹಾಕೊಂಡ್ಬಂದ್ಬಿಟ್ಟಿದ್ರು.
ಗೈಡ್ಲೈನ್ಸ್.
ಸೊ ಇವೆಲ್ಲ ಕೆಲವರು ಈ ಮಾಲ್ ಪ್ರಾಕ್ಟೀಸ್ ಮಾಡೋದಕ್ಕೆ ಎಲ್ಲ ಮಾಡ್ತಾರೆ. ಈಗ ಅದಕ್ಕೆ ನಾವು ಭಾಳ ಕಠಿಣವಾದಂಥ ಕೆಲವು ತೀರ್ಮಾನಗಳಾಗಿದ್ದಾವೆ. ನೆಕ್ಸ್ಟು ಈಗ ಫೇಶಿಯಲ್ ರೆಕಗ್ನಿಷನ್ ಮಾಡಿದ್ವಿ. ಭಾಳ ಜನ ಅಲ್ಲಿ ಬಂದು ಸಿಕ್ಕಾಕೊಳ್ತೀವಿ ಅಂತ ಓಡೋದು. ನೆಕ್ಸ್ಟು ಆ ರೀತಿ ಪ್ರಯತ್ನ ಮಾಡೋರ ಮೇಲೂ ಶಿಕ್ಷೆ ಆಗ್ಬೇಕು ಅಂತ ಕಾಯ್ದೆ ಕರಡ ತಂದಿದ್ದೀವಿ. ಬಟ್ ಇದು ಅತಿರೇಕ. ಇದು ಈಗ ಇದು ಇದು ಈಗ ನೀವು ಈಗ ಜನಿವಾರ ಏನು ಸರ್ ಅಷ್ಟೇ ತಾನೇ? ಅಕಸ್ಮಾತ್ ಆಯ್ತಪ್ಪ ನೋಡಿ ಅಂತ ಹೇಳ್ಬೋದು, ನೋಡಿ ಜನಿವಾರ ಅಂತ ಹೇಳ್ಬೋದು. ಜನಿವಾರದಲ್ಲಿ ಇನ್ನೇನಾದ್ರೂ ಇಡೋಂಥದ್ದು ಬಂದ್ರೆ, ಇನ್ನ ಕಣ್ಣು ಕಾಣದೇ ಇರೋದು ಏನಾದ್ರು ಹೊಸದಾಗಿ ಏನಾದ್ರು ಇವು ಅವ್ರ ಗಮನದಲ್ಲಿ ಇದೆಯೋ ಗೊತ್ತಿಲ್ಲ. ಯಾರು ಚೆಕ್
ಇಲ್ಲ, ಅದು ಕೇಳಿದ್ರು ಅದ್ರಲ್ಲಿ ನೇಣು ಹಾಕೊಂತೀರ ನೀವು ಅಂತ ಹೇಳಿ.
ಹೌದೌದು,
ಮಾಡಿದ್ರಲ್ಲ ಅವ್ರಿಗೇನಾದ್ರೂ ಅದು ಕಂಡುಹಿಡಿದಿರೋ ಗೊತ್ತಿಲ್ಲ.
ಅವ್ರ ಮೇಲೆ ಸ್ವಲ್ಪ ಕ್ರಮ ತಗೊಳ್ಳಿ
ಇಲ್ಲ, ಆ ದಾರದಲ್ಲಿ ಏನಾದ್ರು ಸೇರಿಸುವಂಥದ್ದು ಏನಾದ್ರು ಒಂದು ಟೆಕ್ನಾಲಜಿ ಏನಾದ್ರು ಬಂದಿದ್ದೀರಾ ನನಗೆ ಗೊತ್ತಿಲ್ಲ.
ನೋಡಿ ಸರ್. ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀರಿ, ಕರೆಕ್ಟಾಗಿ ಅನಲೈಸ್ ಮಾಡ್ತಾ ಇದ್ದೀರಿ.
ಇಲ್ಲ ಸರ್, ಆ ಹುಡುಗ ಹಂಗೆ ಕೇಳಿದ್ರು ಅದ್ರಲ್ಲಿ ನೇಣು ಹಾಕೊಂತೀರ ನೀವು ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನಾವು ಈಗ ನೋಡಿ, ಇದಕ್ಕೆ ನಮ್ಮ ಗಮನಕ್ಕೆ ಬಂದ ಕೂಡಲೇ ನಾವು ಫೇರ್ ಆಗಿರ್ತೀವಿ. ನಾವು ಯಾವುದೇ ರೀತಿ ನಮಗೆ ಈ ವಿಚಾರದಲ್ಲಿ ಪರವಾಗಿಲ್ಲ ಹಾಗೆ ಆ ಪ್ರಶ್ನೆ ಬರೋದು. ಯಾವುದೇ ಧರ್ಮ ಆಗಲಿ, ಯಾವುದೇ ಜಾತಿ ಆಗಲಿ, ಇವತ್ತು ನಾವು ಜಾತ್ಯತೀತ ಪಕ್ಷದಲ್ಲಿ ಎಲ್ಲರ ನಂಬಿಕೆ ವಿಶ್ವಾಸಗಳು ಅವರ ಸಂಪ್ರದಾಯಗಳಿಗೆ ಅತೀವಾದಂಥ ಗೌರವ ಕೊಡ್ತಕ್ಕಂಥದ್ದು ನಮ್ಮೆಲ್ಲ ಕರ್ತವ್ಯ. ಅದಕ್ಕೆ ನಾನು ಭಾಳ, ನೀವು ಕೇಳಿ, ಫಸ್ಟ್ ಸ್ಟೇಟ್ಮೆಂಟ್ ಇಂದ ಹಿಡಿದು ನಾನು ಅದಲ್ಲೇ ಮಾತಾಡ್ತಾ ಇದ್ದೀನಿ. ಅದೇ ರೀತಿ ಫರ್ಮ್ ಆಗಿ ಹೇಳ್ತೀನಿ. ಇದರಲ್ಲಿ ಯಾವುದೇ ರೀತಿ ಈಗ ಇದಕ್ಕೆ ಇದು ಮಾಡೋಂಥ ಪ್ರಶ್ನೆ ಇಲ್ಲ. ಈಗ ತಕ್ಷಣಕ್ಕೆ ಅವ್ರ ಮೇಲೆ ಕ್ರಮ.